ಮೈಸೂರು ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರ ತಲೆ ಬರೋಬರಿ ಇಲ್ಲ ಎಂದು ಹರಿಹಾಯ್ದ ಸಚಿವ ದರ್ಶನಾಪುರ ಬಿಜೆಪಿಯವರಿಗೆ ತಳಮಳ ಉಂಟಾಗುತ್ತಿದೆ. ಪ್ರಧಾನಿ ಮೋದಿಯವರು ಕೇವಲ ಭಾಷಣಕಾರರಾಗಿದ್ದಾರೆ. ಬಿಜೆಪಿ ಪಕ್ಷ ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡುವ ಪ್ರಧಾನಿ ದೇಶದ ರೈತರ ಪರವಾಗಿ ಕೆಲಸ ಮಾಡಿದ್ದಾರಾ ಎಂದು ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ ಖಾರವಾಗಿ ಪ್ರತಿಕ್ರಿಯಿಸಿದರು. ಮೈಸೂರು ಮಾಜಿ ಸಂಸದರಾದ ಪ್ರತಾಪ ಸಿಂಹ ಅವರ ತಲೆ ಬರೋಬರಿ ಇಲ್ಲದ ಕಾರಣಕ್ಕಾಗಿ ಹಿಂದೂಗಳಲ್ಲಿ ಬೆಂಕಿ ಹಚ್ಚುವ ಕೆಲಸ ಅವರದು. ರಾಜಕೀಯ ಮಾಡಬೇಕು ಎಂದರೆ ಚುನಾವಣೆ ಸಮಯದಲ್ಲಿ ಬರಲಿ, ನಾವು ಏನು ಎಂಬುದು ಅವನಿಗೆ ಗೊತ್ತಾಗುತ್ತದೆ. ಬಿಜೆಪಿ ಅವರ ಕೊಡುಗೆ ಏನು, ಅಭಿವೃದ್ಧಿ ಬಗ್ಗೆ ಮಾತನಾಡುವುದಿಲ್ಲ ಎಂದು ಸಚಿವ ದರ್ಶನಾಪುರ ಹರಿಹಾಯ್ದರು.
ಎಷ್ಟು ಮೀಟರ್ ಅದು? ಇಲ್ಲಿ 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 ಸದ್ಯಕ್ಕೆ ನೋಡ, ಮುಂದೆ ಯಾವಾಗ ನೆಕ್ಸ್ಟ್ ಇಯರ್ ಇದನ್ನು ಅದನ್ನು ಎರಡು ಸರಿ ಮಾಡಿ ಇದನ್ನು 600 ಮೀಟರ್ ಅಲ್ಲಿ ಮತ್ತು ಅಲ್ಲಿ ಇವೆರಡು ನೆಕ್ಸ್ಟ್ ಇದಿಷ್ಟು ಹಾಕಿದ್ರೆ ಇದಕ್ಕೂ ಎಷ್ಟು ಬೇಕು ಕೇಳ್ತಾರೆ. ಈಗಾಗಲ್ಲ, ಮತ್ತು ನೆಕ್ಸ್ಟ್ ನೋಡೋಣ ಮುಂದೆ. ಇದು ಇವೆರಡು ಸ್ವಲ್ಪ ಬಾಕ್ಸ್ ಕಲ್ವರ್ಟ್ ಆಯ್ತಲ್ಲ, ಬಾಕ್ಸ್ ಕಲ್ವರ್ಟ್ ಆಯ್ತಾ, ನೀರು ಎಲ್ಲಿ ಇದಾಗೋದು.
ಈ ಮುಖ್ಯಮಂತ್ರಿ ಅವ್ರು ಇದಾಗೈತೆ ಅಂದ್ರೆ
ಈಗ ಇದಾಗ್ಯದ.
ಕೋರ್ಟ್ ಒಂದು ವಜಾ ಮಾಡ್ರಿ ಸರ್.
ನೋಡ್ರಿ, ನಾವು ಕೂಡ ಭಾಳಷ್ಟು ಕೋರ್ಟ್ ಪ್ರೊಸೀಡಿಂಗ್ಸ್ ಭಾಳ ಮಂದಿ ನೋಡ್ಯಾರ, ಲೈವ್ ಇದ್ದದ.
ಹೌದು ಸರ್.
ಅಲ್ಲಿ ಎಲ್ಲಿ ಕಾಲ್ ಮಾಡಿದ್ರೆ ಯಾರು ಹಾಕಿಲ್ಲ.
ಅದೇ ಸರ್ ಅಂದ್ರೆ ಬರಲ್ಲ.
ಹಾಕಿದ್ರೆ ಒಮ್ಮೆಲೆ ಐದಾರು ಮಂದಿ ಆಗ್ತಾರೆ, ನಾ ಮಾಡ್ತೀನಿ ಅಂತಿದೆ. ಬೇರೆ ಯಾರಿಗೆ ಕೊಡ್ಲಕ್ ಬರಲ್ಲ.
ಭಾಳ ನೀರು ಬರ್ತದ್ರಿ ಮಳೆಗಾಲದಾಗ.
ಇದು ಎಷ್ಟು ಬಿಡ್ತಾ, ಎಷ್ಟು?
ಅದು ಇನ್ನು
3 ಬೈ 3.
ಯಾಕೆ ಡ್ರೈನ್ ಇನ್ನೂ ಆದಂತ, ಡ್ರೈನ್ ಆದ ಯಾರು ಮತ್ತೆ ಕಾಲ್
ಅದೇ ಸರ್ ಅಂದ್ರೆ ಬರಲ್ಲ.
ಹಾಕಿದ್ರೆ ಒಮ್ಮೆಲೆ ಐದಾರು ಮಂದಿ ಆಗ್ತಾರೆ, ನಾ ಮಾಡ್ತೀನಿ ಅಂತಿದೆ. ಬೇರೆ ಯಾರಿಗೆ ಕೊಡ್ಲಕ್ ಬರಲ್ಲ.
ಭಾಳ ನೀರು ಬರ್ತದ್ರಿ ಮಳೆಗಾಲದಾಗ.
ಇದು ಎಷ್ಟು ಬಿಡ್ತಾ, ಎಷ್ಟು?
ಅದು ಇನ್ನು
3 ಬೈ 3.
ಮತ್ತೆ ಇದು ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ. ಶರಣ ಸ್ವಲ್ಪ ಕೆಲಸನೇ ಮಾಡಿಲ್ಲಪ್ಪ, ಬರೇ ಬರ್ತಾನ ಹೋಗ್ತಾನ, ಮಂದಿ ಹುಚ್ಚು ಮಾಡ್ತಾನ ಅಂತ ಹೇಳಿ ಒಪ್ಪ ಮತ್ತೆ.
ಅದಕ್ಕಾಗಿ ಶಾಪುರ್ ಇವತ್ತು ಮನೆ ಬಂದವನಿಗೆ ಗೊತ್ತಿಲ್ಲ, ಕ್ಯಾಂಡಿಡೇಟ್ ಹೆಸರು ಸದ್ಯ ಗೊತ್ತಿಲ್ಲ ಅವನಿಗೆ. ಬಂದು ಭಾಷಣ ಮಾಡಿ, ಎಲೆಕ್ಷನ್ ಭಾಷಣ ಮಾಡಿ ಬಾ ಅಂತ, ಎಲೆಕ್ಷನ್ ಬಾ ಅಂತ ಹೇಳ್ತಾರೆ. ಬಂದು ಎಷ್ಟು ಭಾಷಣ ಮಾಡ ಅಂತೇಳಿ. ಈಗ ದೇವ್ರ ವಿಚಾರ ಬಂದಾಗ ಭಾಷಣ ಯಾಕೆ, ಪಾರ್ಟಿಯದು ಯಾಕೆ ತರ್ಬೇಕಂದ್ರೆ? ಹೀಗಾಗಿ BJP ಅವ್ರದ್ದು ಎಲ್ಲೋ ಕಳ್ಕೊಂಡು, ಯಾಕಂದ್ರೆ ಅವ್ರ ತಾಟದಾಗ ಏನದು ಪರಿಸ್ಥಿತಿ ನೋಡ್ರಿ, ಮೂರ್ನಾಲ್ಕು ಗುಂಪುಗಳಾಗ್ಯಾವ. ಮೊನ್ನೆ ವಿಜೇಂದ್ರಗೆ ಬೇಯ್ದರು ರಮೇಶ್ ಜಾರಕಿಹೊಳಿ, ಹೌದಾ? ಅವ ನಮ್ಮ ನಾಯಕನೇ ಅಲ್ಲ ಅಂತಂದು ಅದ್ರ ಬಗ್ಗೆ ಉತ್ತರ ಕೊಡು ಅಂತ ಹೇಳ್ರಿ ಅವ್ನು ಪ್ರತಾಪ್ ಸಿಂಹ. ಇವ್ರು 10 ವರ್ಷ ಮೋದಿ ಭಾಷಣ ಹೊಡಿತಾನೆ, ಪಾಪ ರೈತರಿಗೆ ಏನು ಸವಲತ್ತು ಕೊಟ್ಟದ ಕೇಳ್ರಿ. ಕೂಲಿ ಕಾರ್ಮಿಕರಿಗೆ ಏನು ಸವಲತ್ತು ಕೊಟ್ಟರು, ನಿರುದ್ಯೋಗಿ ಯುವಕರಿಗೆ ಏನು ಸವಲತ್ತು ಕೊಟ್ಟರು? ಬೇಕಲ್ಲ ಒಂದು ಪಕ್ಷ. ಒಂದು ಪಕ್ಷ ಅಂದ ಮ್ಯಾಕೆ ಏನಾರ ಮಾಡ್ಬೇಕಲ್ಲ ಅವರು. BJP ಪಕ್ಷ ಅಭಿವೃದ್ಧಿ ವಿರೋಧ ಪಕ್ಷ ಅದು. ಅವ್ರು ಎಂದೂ ಕೂಡ ಅದ್ರ ಬಗ್ಗೆ ಮಾತಾಡಿಲ್ಲ. ಅವರು ಅಭಿವೃದ್ಧಿ ಆಗ್ಬೇಕಂದ್ರೆ ಅಂಬಾನಿ, ಅದಾನಿ, ಚೋಕ್ಸಿ, ಮೋದಿ, ನೀರವ್ ಮೋದಿ ಇಂಥವ್ರ ಬಗ್ಗೆ ಅವ್ರ ಕಾಳಜಿ ಅದ ಹೊರತಾಗಿ 10 ವರ್ಷ ಆಯಿತು. 10 ವರ್ಷದಾಗ 2-3 ವರ್ಷ ರೈತರು ಎಷ್ಟು ಕಷ್ಟಪಟ್ಟರು. ಕರೋನಾ ಬಂದಂಥ ಸಂದರ್ಭ ಇದ್ದವು, ಫ್ಲಡ್ ಬಂದಂಥ ಸಂದರ್ಭ ಇರ್ಬೋದು, ಬರಗಾಲ ಬಿದ್ದಂಥ ಸಂದರ್ಭ ಇರ್ಬೋದು, ಎಲ್ಲರೂ ಇವ್ರು ಸಾಲ ಮನ್ನಾ ಮಾಡಿದ್ರೆ ಎಲ್ಲಿ ಕೊಡೋರು? ಬರೀ ಭಾಷಣ ನೋಡ್ಕೊಂತ ಹೋಗ್ತಾರೆ. ಅವ್ರಿಗೆ ಅಭಿವೃದ್ಧಿ ಬೇಕಾಗಿಲ್ಲ. ಅವ್ರು ಎಂದೂ ಕೂಡ ಅಭಿವೃದ್ಧಿ ಬಗ್ಗೆ ಎಲ್ಲಿ ಕೂಡ ಚರ್ಚೆ ಮಾಡಲ್ಲ ಅವ್ರು. ಎಂದೂ ಕೂಡ ಅವ್ರು ಅಭಿವೃದ್ಧಿ ವಿರೋಧಿನೇ ಅವ್ರು. ಯಾಕಂದ್ರೆ ಬಂಡವಾಳಶಾಹಿ ಪರವಾಗಿರ್ತಕ್ಕಂಥ ಪಕ್ಷ ಅದು ಮೊದಲಿಂದ ಕೂಡ ಅವ್ರು.
ಈಗ ಸರ್ ಇದು ಮನೆ
ಮತ್ತು ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ. ಶರಣ ಬಸಪ್ಪ ಕೆಲಸನೇ ಮಾಡಿಲ್ಲಪ್ಪ, ಬರೇ ಬರ್ತಾನ ಹೋಗ್ತಾನ, ಮಂದಿ ಹುಚ್ಚು ಮಾಡ್ತಾನ ಅಂತ ಹೇಳಿ ಒಪ್ಪ ಮತ್ತೆ. ಅದಕ್ಕಾಗಿ ಶಾಪುರ್ ಇವತ್ತು ಮನೆ ಬಂದವನಿಗೆ ಗೊತ್ತಿಲ್ಲ, ಕ್ಯಾಂಡಿಡೇಟ್ ಹೆಸರು ಸದ್ಯ ಗೊತ್ತಿಲ್ಲ ಅವನಿಗೆ. ಬಂದು ಭಾಷಣ ಮಾಡಿ, ಎಲೆಕ್ಷನ್ ಭಾಷಣ ಮಾಡಿ ಬಾ ಅಂತ, ಎಲೆಕ್ಷನ್ ಬಾ ಅಂತ ಹೇಳ್ತಾರೆ. ಬಂದು ಎಷ್ಟು ಭಾಷಣ ಮಾಡ ಅಂತೇಳಿ. ಈಗ ದೇವ್ರ ವಿಚಾರ ಬಂದಾಗ ಭಾಷಣ ಯಾಕೆ, ಪಾರ್ಟಿಯದು ಯಾಕೆ ತರ್ಬೇಕಂದ್ರೆ? ಹೀಗಾಗಿ BJP ಅವ್ರದ್ದು ಎಲ್ಲೋ ಕಳ್ಕೊಂಡು, ಯಾಕಂದ್ರೆ ಅವ್ರ ತಾಟದಾಗ ಏನದು ಪರಿಸ್ಥಿತಿ ನೋಡ್ರಿ, ಮೂರ್ನಾಲ್ಕು ಗುಂಪುಗಳಾಗ್ಯಾವ. ಮೊನ್ನೆ ವಿಜೇಂದ್ರಗೆ ಬೇಯ್ದರು ರಮೇಶ್ ಜಾರಕಿಹೊಳಿ, ಹೌದಾ? ಅವ ನಮ್ಮ ನಾಯಕನೇ ಅಲ್ಲ ಅಂತಂದು ಅದ್ರ ಬಗ್ಗೆ ಉತ್ತರ ಕೊಡು ಅಂತ ಹೇಳ್ರಿ ಅವ್ನು ಪ್ರತಾಪ್ ಸಿಂಹ.